ಉಪ್ಪು ಆರೋಗ್ಯಕ್ಕೆ ರಾಮಬಾಣ. ಉಪ್ಪು ನೀರಿನ ಸ್ನಾನದಿಂದಾಗುವ ಪ್ರಯೋಜನಗಳು. ಉಪ್ಪು ಅಡುಗೆ ರುಚಿಗೆ ಮಾತ್ರ ಬಳಕೆ ಅಲ್ಲ, ಅನೇಕ ರೀತಿ ಆರೋಗ್ಯ ಪ್ರಯೋಜನ ಪಡಲಿಕ್ಕೆ ಬಳಕೆ ಮಾಡಬಹುದು. ವಿಶ್ರಾಂತಿ, ಚಿಕಿತ್ಸೆ ಹಾಗೂ ಆರೋಗ್ಯ ಗುಣಪಡಿಸುವ ಗುಣಗಳಿಂದ ಹಿಡಿದು ಸ್ನಾನದ ನೀರಿಗೆ ಉಪ್ಪನ್ನು ಸೇರಿಸಿ ಅದರಿಂದ ಉತ್ತಮ ಪ್ರಯೋಜನಗಳನ್ನು ಪಡಿಬಹುದು. ಉಪ್ಪು ನೀರಿನ ಸ್ನಾನದ ಪ್ರಯೋಜನಗಳು: ಸ್ನಾಯುಗಳ ಬಿಗಿತ ಹಾಗೂ ಕೀಲುಗಳ ನೋವನ್ನು ಕಡಿಮೆ ಮಾಡುತ್ತದೆ. ಬೆಚ್ಚಗಿನ ನೀರಲ್ಲಿ ಉಪ್ಪನ್ನು ನೆನೆಸೋ ಕಾರಣದಿಂದ ಸ್ನಾಯುಗಳ ಬಿಗಿತನ ಸಡಿಲಗೊಳಿಸಲು ಹಾಗೂ ಉರಿಯೂತ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಸಂಧಿವಾತದಂಥ ದೀರ್ಘಕಾಲದ ನೋವಿನ ಸಮಸ್ಯೆಗಳಿಗೆ ಉಪ್ಪು ನೀರು ರಾಮಬಾಣ. ಒತ್ತಡ ಹಾಗೂ ಆತಂಕವನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ಉಪ್ಪು ನೀರಿನ ಸ್ನಾನ ಆತಂಕ ಹಾಗೂ ಖಿನ್ನತೆ ನಿವಾರಣೆಗೆ ಉತ್ತಮ ಮಾರ್ಗ. ಉಪ್ಪು ನೀರಿನ ಸ್ನಾನ ರಕ್ತದ ಹರಿವನ್ನು ಹೆಚ್ಚಿಸುತ್ತದೆ ಹಾಗೂ ಹೃದಯದ ರೋಗವನ್ನು ತಡೆಗಟ್ಟುತ್ತದೆ. ನಿದ್ದೆಯನ್ನು ಉತ್ತೇಜಿಸುತ್ತದೆ. ದೀರ್ಘ ನಿದ್ದೆ ಹೊಂದಲು ಏನಾದರೂ ತೊಂದರೆಗಳಿದ್ದರೆ ಉಪ್ಪು ನೀರಿನ ಸ್ನಾನ ಶಮನಗೊಳಿಸುತ್ತದೆ. ಚರ್ಮದ ಉರಿಯೂತ ಹಾಗೂ ಕಿರಿಕಿರಿಯನ್ನು ಕಡಿಮೆ ಮಾಡಲು ಮತ್ತು ಕ್ರೀಡಾಪಟುವಿನ ಪಾದದ ನೋವನ್ನು ಕಡಿಮೆಗೊಳಿಸಲು ಉಪ್ಪು ನೀರಿನ ಸ್ನಾನ ಬಹಳ ಸೂಕ್ತ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.